ಜೈ ಓಶೋ. ಈಗ ಧ್ಯಾನದಿಂದ ಸ್ವಾಸ್ಥ್ಯ ಎಂಬ ಸರಣಿಯಲ್ಲಿ ದೈಹಿಕ ಕ್ರಿಯೆಗಳು ಎಂಬ ವಿಷಯದ ಕುರಿತಾಗಿ ಓಶೋರವರು ನೀಡಿರುವ ಉಪನ್ಯಾಸವನ್ನು ಮತ್ತೊಂದು ಸಭಿಕರ ಪ್ರಶ್ನೆಯೊಂದಿಗೆ ಮುಂದುವರಿಸೋಣ. ಪ್ರಿಯ ಓಶೋ, ಮೆದುಳಿನ ಎರಡು ಭಾಗಗಳು ವ್ಯಕ್ತಿತ್ವವನ್ನು ರೂಪಿಸುವಲ್ಲಿ ಯಾವ ಪಾತ್ರ ನಿರ್ವಹಿಸುತ್ತವೆ ಎಂಬುದರ ಬಗ್ಗೆ ತಿಳಿಸುವಿರಾ? ಆಧುನಿಕ ಸಂಶೋಧನೆ ಒಂದು ಮಹತ್ತರವಾದ ಸತ್ಯವನ್ನು ಹೊರಗೆಡವಿದೆ. ಈ ಶತಮಾನದ ಒಂದು ಮಹತ್ತರವಾದ ಸಾಧನೆಯೆಂದರೆ ನಿಮಗಿರುವುದು ಒಂದು ಮನಸ್ಸಲ್ಲ, ಬದಲಿಗೆ ಎರಡು ಮನಸ್ಸುಗಳಿವೆ ಎಂಬುದು. ನಿಮ್ಮ ಮೆದುಳು ಎರಡು ಭಾಗಗಳನ್ನು ಹೊಂದಿದೆ, ಬಲಭಾಗ ಮತ್ತು ಎಡಭಾಗ. ಬಲಭಾಗವು ಎಡಗೈಯೊಂದಿಗೂ ಎಡಭಾಗವು ಬಲಗೈಯೊಂದಿಗೂ ಜೋಡಿಸಲ್ಪಟ್ಟಿದೆ. ಈ ಸಂಬಂಧ ಅಡ್ಡವಾಗಿದೆ. ನಿಮ್ಮ ಮೆದುಳಿನ ಬಲಭಾಗ ಅಂತರ್ದೃಷ್ಟಿ ಹೊಂದಿದ್ದು ತರ್ಕರಹಿತ, ವಿಚಾರಹೀನ, ಕಾವ್ಯಾತ್ಮಕ, ನಿಷ್ಕಾಮ, ಪ್ಲೆಟೋನಿಕ್ ಕಲ್ಪನೆಯುಳ್ಳದ್ದು. ಪ್ರೇಮಮಯ ಪ್ರೇಮಮಯಿ ದಂತಕಥೆಗಳನ್ನು ಸೃಷ್ಟಿಸುವ ಧಾರ್ಮಿಕ ಭಾವನೆಗಳನ್ನು ಉದ್ದೀಪಿಸಿದರೆ, ಎಡಭಾಗವು ತರ್ಕಶುದ್ಧ, ವಿಚಾರಶೀಲ, ಗಣಿತೀಯ, ಅರಿಸ್ಟೋಟೇಲಿಯನ್, ವೈಜ್ಞಾನಿಕ ಲೆಕ್ಕಾಚಾರ ಸಂಗತಿಗಳನ್ನು ಉದ್ದೀಪಿಸುತ್ತದೆ. ಜಗತ್ತಿನ ರಾಜಕಾರಣದ ಮೂಲ ನಿಮ್ಮೊಳಗೆ ಇದೆ. ಜಗತ್ತಿನಲ್ಲೇ ಮಹತ್ತರವಾದ ರಾಜಕಾರಣ ನಿಮ್ಮೊಳಗೆ ನಡೆಯುತ್ತಿದೆ. ನಿಮಗೆ ಅದರ ಅರಿವಿಲ್ಲದಿರಬಹುದು. ಆದರೆ ಒಂದು ಬಾರಿ ಅದು ನಿಮ್ಮ ಅರಿವಿಗೆ ಬಂದರೆ ನೀವು ನಿಜವಾಗಿ ಮಾಡಬೇಕಾಗಿರುವುದು ಇಲ್ಲೇ ನಿಮ್ಮ ಎರಡು ಮನಸ್ಸುಗಳ ನಡುವೆಯೇ ಎಲ್ಲಿಯೋ ಇದೆ. ನಿಮ್ಮ ಎಡಗೈ ಮೆದುಳಿನ ಬಲಭಾಗಕ್ಕೆ ಸಂಬಂಧಿಸಿದೆ. ಅಲ್ಲಿ ಅಂತರ್ದೃಷ್ಟಿ, ಕಲ್ಪನೆಗಳು, ದಂತಕತೆ, ಕಾವ್ಯ, ಧರ್ಮ ಇವೆಲ್ಲ ಇದೆ. ಮತ್ತು ಎಡಗೈಯನ್ನು ಯಾವಾಗಲೂ ಕೀಳಾಗಿ ಕಾಣಲಾಗುತ್ತದೆ. ಸಮಾಜದಲ್ಲಿ ಬಲಗೈಯವರೇ ಮೇಲುಗೈ ಸಾಧಿಸಿದ್ದಾರೆ. ಬಲಗೈಯವರು ಎಂದರೆ ಮೆದುಳಿನ ಎಡಭಾಗಕ್ಕೆ ಸಂಬಂಧಿಸಿದವರು. ಕೇವಲ ಶೇಕಡ ಹತ್ತರಷ್ಟು ಮಕ್ಕಳು ಮಾತ್ರ ಎಡಚರಾಗಿರುತ್ತಾರೆ, ಅಂದರೆ ಎಡಗೈ ಬಳಸುವವರಾಗಿರುತ್ತಾರೆ. ಅವರನ್ನು ಬಲಗೈ ಬಳಸುವಂತೆ ಬಲವಂತ ಮಾಡಲಾಗುತ್ತದೆ. ಎಡಗೈಯನ್ನು ಬಳಸುವ ಮಕ್ಕಳು ಹೆಚ್ಚು ವಿಚಾರ ಮಾಡುವುದಿಲ್ಲ ಮತ್ತು ಒಳ್ಳೆಯ ಅಂತರ್ದೃಷ್ಟಿ ಹೊಂದಿದವರಾಗಿರುತ್ತಾರೆ. ಗಣಿತೀಯ ಅಂಶಗಳು, ಲೆಕ್ಕಾಚಾರಗಳು ಇವರಿಗೆ ಸ್ವಲ್ಪ ದೂರವೇ. ಇವರು ಸಹಜವಾಗಿಯೇ ಸಮಾಜಕ್ಕೆ ಅಪಾಕ ಅಪಾಯಕಾರಿಯಾದುದರಿಂದ ಅವರಿಗೆ ಬಲಗೈ ಬಳಸುವಂತೆ ಬಲವಂತ ಮಾಡಲಾಗುತ್ತದೆ. ಇದು ಕೇವಲ ಕೈಗಳ ಪ್ರಶ್ನೆ ಅಲ್ಲ, ಇದು ಒಳಗಿರುವ ರಾಜಕಾರಣದ ಪ್ರಶ್ನೆ. ಎಡಗೈ ಬಳಸುವ ಮಗು ತನ್ನ ಎಲ್ಲ ಕೆಲಸಗಳನ್ನು ಮೆದುಳಿನ ಬಲಭಾಗ ಬಳಸಿ ಮಾಡುತ್ತದೆ. ಇದನ್ನು ಸಮಾಜ ಒಪ್ಪಿಕೊಳ್ಳುವುದಿಲ್ಲ. ಅದು ಅಪಾಯಕಾರಿ ವಿಷಯ. ಮಿತಿಮೀರುವ ಮುನ್ನ ಅದನ್ನು ನಿಲ್ಲಿಸಬೇಕಾಗುವುದು.
ಒಂದು ಅನುಮಾನದಂತೆ ಇದು ಆರಂಭದಲ್ಲಿ ಸರಿಯಾಗಿ ಅರ್ಧರ್ಧ ಇರಬೇಕು. ಬಲಗೈಯವರ ಪಕ್ಷವೇ ದೀರ್ಘಕಾಲ ಆಳುತ್ತಿದ್ದುದರಿಂದ ಬಹುಶಃ ವ್ಯತ್ಯಾಸ ಉಂಟಾಗಿ ಇಂದು ಅದು ತೊಂಬತ್ತು ಹತ್ತಕ್ಕೆ ಇಳಿದಿರಬೇಕು. ನಿಮ್ಮಲ್ಲಿಯೂ ಹಲವರು ಎಡಗೈ ಬಳಸುವವರಾಗಿದ್ದರೂ ಅದು ನಿಮಗೆ ತಿಳಿಯದೇ ಇರಬಹುದು. ನೀವು ಬಲಗೈಯಲ್ಲೇ ಬರೆಯುತ್ತಿರಬಹುದು, ಬಲಗೈಯಲ್ಲೇ ಎಲ್ಲ ಕೆಲಸವನ್ನು ಮಾಡುತ್ತಿರಬಹುದು. ಆದರೆ ನಿಮ್ಮ ಬಾಲ್ಯದಲ್ಲಿ ನೀವು ಹೀಗೆ ಮಾಡುವಂತೆ ನಿಮ್ಮನ್ನು ಬಲವಂತಪಡಿಸಿರಬಹುದು. ಇದೊಂದು ತಂತ್ರ. ಹೀಗೆ ನೀವು ಒಂದು ಸಾರಿ ಬಲಗೈ ಬಳಸಲಾರಂಭಿಸಿದರೆ ನಿಮ್ಮ ಮೆದುಳಿನ ಎಡಭಾಗ ತನ್ನ ಕೆಲಸ ಆರಂಭಿಸುತ್ತದೆ. ಎಡಗೈ ಬಳಸುವ ಅಲ್ಪಸಂಖ್ಯಾತರು ಜಗತ್ತಿನಲ್ಲಿಯೇ ಅತ್ಯಂತ ಹೆಚ್ಚು ತುಳಿಯಲ್ಪಟ್ಟವರು. ಅವರು ನೀಗ್ರೋಗಳು ಮತ್ತು ಬಡಜನರಿಗಿಂತಲೂ ಹೆಚ್ಚು ತುಳಿಯಲ್ಪಟ್ಟಿದ್ದಾರೆ. ನಿಮಗೆ ಈ ವಿಭಜನೆ ಅರ್ಥವಾದರೆ ಬಹಳಷ್ಟು ವಿಷಯಗಳು ಅರ್ಥವಾಗುತ್ತವೆ. ಬೂರ್ಷ್ವಾಗಳು ಅಥವಾ ಮೇಲ್ವರ್ಗ, ಶ್ರೀಮಂತ ವರ್ಗ ಮತ್ತು ಪ್ರೋಲಿಟೇರಿಯೇಟ್, ಶ್ರಮಜೀವಿ, ನಿಮ್ಮ ವರ್ಗಗಳ ನಡುವೆ, ನಿಮ್ನ ವರ್ಗಗಳ ನಡುವೆ ಶ್ರಮಜೀವಿಗಳು ಯಾವಾಗ ಯಾವಾಗಲೂ ತಮ್ಮ ಮೆದುಳಿನ ಬಲಭಾಗವನ್ನು ಹೆಚ್ಚು ಬಳಸುತ್ತಾರೆ. ಹೀಗಾಗಿ ಬಡವರು ಹೆಚ್ಚಿನ ಅಂತರ್ದೃಷ್ಟಿಯುಳ್ಳವರು ಆಗಿರುತ್ತಾರೆ. ಮೂಲ ನಿವಾಸಿಗಳನ್ನು ನೋಡಿ, ಅವರು ಹೀಗೆ ಹೆಚ್ಚು ಅಂತರ್ದೃಷ್ಟಿಯುಳ್ಳವರಾಗಿರುತ್ತಾರೆ. ವ್ಯಕ್ತಿ ಬಡವನಾದಷ್ಟು ಕಡಿಮೆ ಬುದ್ಧಿವಂತನಾಗಿರುತ್ತಾನೆ ಮತ್ತು ಆತ ಬಡವನಾಗಿರಲು ಇದೇ ಕಾರಣವಿರಬಹುದು. ಆತನ ಈ ಕಡಿಮೆ ಬುದ್ಧಿವಂತಿಕೆಯಿಂದಾಗಿಯೇ ಆತ ಈ ಸಮಸ್ಯಾತ್ಮಕ ಪ್ರಪಂಚದಲ್ಲಿ ಸ್ಪರ್ಧಿಸಲಾರ. ಭಾಷೆಗೆ ಸಂಬಂಧಿಸಿದಂತೆಯೂ ಆತ ಒಳ್ಳೆಯ ಮಾತುಗಾರನಾಗಿರುವುದಿಲ್ಲ. ವಿಚಾರ ಮಾಡುವುದರಲ್ಲಾಗಲಿ ಲೆಕ್ಕಾಚಾರ ಹಾಕುವುದರಲ್ಲಾಗಲಿ ಹಿಂದೆ ಬಿದ್ದು ಮೂರ್ಖನಾಗಿ ಬಿಡುತ್ತಾನೆ. ಆತ ಬಡವನಾಗಿರಲು ಅದು ಒಂದು ಕಾರಣವಿರಬಹುದು. ಅದೇ ಶ್ರೀಮಂತ ವ್ಯಕ್ತಿ ತನ್ನ ಮಿದುಳಿನ ಎಡಭಾಗವನ್ನು ಬಳಸುತ್ತಾನೆ. ಆದ್ದರಿಂದಲೇ ಆತ ಎಲ್ಲದಕ್ಕೂ ಲೆಕ್ಕಾಚಾರ ಹಾಕುತ್ತಾ, ಪ್ರತಿಯೊಂದರಲ್ಲೂ ಅಂಕಗಣಿತ ಬಳಸುತ್ತಾ, ಕುಹಕಿ, ಬುದ್ಧಿವಂತ, ತರ್ಕಬದ್ಧವಾಗಿ ಯೋಚಿಸುವವನು ಯೋಜಿಸುವವನೂ ಆಗಿರುತ್ತಾನೆ. ಆದ ಕಾರಣದಿಂದಲೇ ಆತ ಶ್ರೀಮಂತನಾಗಲು ಕಾರಣವಿರಬಹುದು. ಇದೇ ವಿಷಯ ಸ್ತ್ರೀ ಪುರುಷರಿಗೂ ಸಂಬಂಧಿಸಿರುತ್ತದೆ. ಸ್ತ್ರೀಯರು ಮೆದುಳಿನ ಬಲಭಾಗ ಬಳಸುವವರಾಗಿದ್ದರೆ ಪುರುಷರು ಎಡಭಾಗ ಬಳಸುತ್ತಿದ್ದಾರೆ. ಪುರುಷರು ಶತಮಾನಗಳಿಂದಲೂ ಸ್ತ್ರೀಯರನ್ನು ಆಳುತ್ತಿದ್ದಾರೆ. ಈಗ ಕೆಲವು ಸ್ತ್ರೀಯರು ಬಂಡೆದ್ದಿದ್ದಾರೆ. ಆದರೆ ಅಚ್ಚರಿಯ ಸಂಗತಿಯೆಂದರೆ ಅವರು ಅದೇ ರೀತಿಯ ಸ್ತ್ರೀಯರು. ವಾಸ್ತವದಲ್ಲಿ ಅವರು ಪುರುಷರಂತೆಯೇ ಇರುತ್ತಾರೆ. ವಿಚಾರವಾದಿಗಳು, ವಾದ ಮಾಡುವವರು, ಅರಿಸ್ಟೋಟೇಲಿಯನ್ ಆಗಿರುತ್ತಾರೆ.
ಹೀಗೆಯೇ ಒಂದು ದಿನ ರಷ್ಯಾ ಮತ್ತು ಚೈನಾಗಳಲ್ಲಿ ಕಮ್ಯುನಿಸ್ಟ್ ಕ್ರಾಂತಿಯಾದಂತೆ ಎಲ್ಲೋ ಒಂದು ಕಡೆ, ಬಹುಶಃ ಅಮೆರಿಕಾದಲ್ಲಿ, ಸ್ತ್ರೀಯರು ಪುರುಷರ ದಬ್ಬಾಳಿಕೆಯನ್ನು ಕಿತ್ತೊಗೆದು ಅಧಿಕಾರವನ್ನು ವಶಪಡಿಸಿಕೊಳ್ಳುತ್ತಾರೆ. ಆದರೆ ಇದರಲ್ಲಿ ಸ್ತ್ರೀಯರು ಯಶಸ್ವಿಯಾಗುವ ಹೊತ್ತಿಗೆ ಅವರು ಸ್ತ್ರೀಯರಾಗಿ ಉಳಿದಿರುವುದಿಲ್ಲ. ಅವರು ಆಗಲೇ ಮೆದುಳಿನ ಎಡಭಾಗ ಬಳಸುವವರಾಗಿ ಬಿಟ್ಟಿರು ಎಡವ ಎಡಭಾಗವನ್ನು ಬಳಸುವವರಾಗಿ ಬಿಟ್ಟಿರುತ್ತಾರೆ. ಮೇಲೆ ಮೇಲೆ ಕೆಲವೊಂದು ವ್ಯತ್ಯಾಸವಾದರೂ ಅಂತರಾಳದೊಳಗೆ ಹೋರಾಟ ಮುಂದುವರೆದಿರುತ್ತದೆ. ಅಲ್ಲಿ ಅದು ಪರಿಹಾರವಾಗದ ಹೊರತು ಹೊರಗೆಲ್ಲೂ ಸಮಸ್ಯೆ ಬಗೆಹರಿಯುವುದೇ ಇಲ್ಲ. ರಾಜಕೀಯ ಇರುವುದು ನಿಮ್ಮೊಳಗೆ, ಅದಿರುವುದು ನಿಮ್ಮ ಮೆದುಳಿನ ಎರಡು ಭಾಗಗಳ ನಡುವೆ ಒಂದು ಸಣ್ಣ ಸೇತುವೆಯಿದೆ. ಈ ಎರಡು ಭಾಗಗಳ ನಡುವೆ ಒಂದು ಸಣ್ಣ ಸೇತುವೆಯಿದೆ. ಒಂದೊಮ್ಮೆ ಆಕಸ್ಮಿಕವಾಗಿ ಯಾವುದೋ ಶಾರೀರಿಕ ಸಮಸ್ಯೆಗಳಿಂದ ಮುರಿದು ಹೋದರೆ ವ್ಯಕ್ತಿತ್ವ ಇಬ್ಬಾಗವಾಗಿ ವ್ಯಕ್ತಿ ಎರಡು ವಿಭಿನ್ನವಾದ ವ್ಯಕ್ತಿತ್ವ ಹೊಂದುತ್ತಾನೆ. ಮನಃಶಾಸ್ತ್ರದಲ್ಲಿ ಇದನ್ನು ಸ್ಕಿಜೋಫ್ರೇನಿಯಾ ಅಥವಾ ಸ್ಪ್ಲಿಟ್ ಪರ್ಸನಾಲಿಟಿ ಎನ್ನುತ್ತಾರೆ. ಮೊದಲೇ ಈ ಸೇತುವೆ ತುಂಬಾ ನಾಜೂಕಾಗಿರುವುದು. ಒಂದು ವೇಳೆ ಅದು ಮುರಿದು ಹೋದರೆ ನೀವು ಒಂದೇ ದೇಹದಲ್ಲಿರುವ ಇಬ್ಬರು ವಿಭಿನ್ನ ವ್ಯಕ್ತಿಗಳಂತೆ ಆಡುತ್ತೀರಿ. ಬೆಳಿಗ್ಗೆ ನೀವು ಪ್ರೇಮಮಯಿಯಾಗಿಯೂ ಸುಂದರವಾಗಿಯೂ ನಡೆದುಕೊಂಡರೆ ಸಂಜೆಯ ವೇಳೆಗೆ ಕೂಗಾಡುತ್ತಾ ಕೋಪಿಷ್ಠರಾಗಿ ತದ್ವಿರುದ್ಧವಾಗಿ ನಡೆದುಕೊಳ್ಳುವಿರಿ. ನಿಮ್ಮ ಬೆಳಗು ನಿಮಗೆ ನೆನಪಿರುವುದಿಲ್ಲ. ನೆನಪಿರಲು ಹೇಗೆ ತಾನೇ ಸಾಧ್ಯ? ಆಗ ಕೆಲಸ ಮಾಡುತ್ತಿದ್ದುದು ನಿಮ್ಮ ಇನ್ನೊಂದು ಮನಸ್ಸು. ವ್ಯಕ್ತಿ ಈ ರೀತಿಯ ದ್ವಂದ್ವ ಮಾನಸಿಕತೆಯಿಂದ ಇಬ್ಬರು ವಿಭಿನ್ನ ವ್ಯಕ್ತಿಗಳಂತೆ ವರ್ತಿಸುತ್ತಾನೆ. ಈ ಸೇತುವೆಯನ್ನು ಬಲಪಡಿಸಿದರೆ ಆಗ ಎರಡು ಮನಸ್ಸುಗಳ ಸ್ಥಿತಿ ಅದೃಶ್ಯವಾಗಿ ಎರಡೂ ಒಂದಾಗಿ ಐಕಮತ್ಯ ಸಾಧಿ ಏಕಮತ್ಯ ಸಾಧಿಸಲ್ಪಟ್ಟು ಒಂದು ಸ್ಫಟಿಕೀಕರಣ ಉಂಟಾಗುತ್ತದೆ. ಜಾರ್ಜ್ ಗುರ್ಜೆಫ್ ಹೇಳುತ್ತಿದ್ದ, ನಿಮ್ಮ ಅಸ್ತಿತ್ವದ ಸ್ಫಟಿಕೀಕರಣ ಏಕತೆ ಎಂದರೆ ಇದೆ. ಎರಡು ಮನಸ್ಸುಗಳು ಒಂದಾಗುವಿಕೆ, ನಿಮ್ಮೊಳಗಿನ ಪುರುಷ ಸ್ತ್ರೀಯೊಡನೆ ಸಮಾಗಮ ಹೊಂದುವುದು, ಎನ್ ಮತ್ತು ಯಾಂಗ್ ಒಂದಾಗುವುದು, ಎಡ ಮತ್ತು ಬಲಗಳು ಸೇರುವುದು, ತರ್ಕಬದ್ಧತೆ ಮತ್ತು ತರ್ಕರಹಿತತೆ ಸೇರುವುದು, ಪ್ಲೇಟೋ ಮತ್ತು ಅರಿಸ್ಟಾಟಲ್ ಒಂದಾಗುವುದು. ನಿಮ್ಮ ಬದುಕೆಂಬ ಪ್ರಪಂಚದೊಳಗಿನ ಈ ಭಿನ್ನತೆಯನ್ನು ಅರಿತುಕೊಂಡರೆ ನೀವು ಜಗತ್ತಿನಾದ್ಯಂತ ನಡೆದಿರುವ, ನಿಮ್ಮೊಳಗೂ ನಡೆಯುತ್ತಿರುವ ಎಲ್ಲ ಹೋರಾಟಗಳನ್ನು ಅರಿಯುವಿರಿ.
ಸ್ತ್ರೀ ಮನಸ್ಸು ಮನೋಹರ, ಆಕರ್ಷಕವಾದುದು. ಪುರುಷ ಮನಸ್ಸು ಕಾರ್ಯದಕ್ಷತೆಯಿಂದ ಕೂಡಿದುದು. ಸ್ವಾಭಾವಿಕವಾಗಿಯೇ ಕಾಲಾಂತರದಲ್ಲಿ ನಿರಂತರವಾದ ಹೋರಾಟದಲ್ಲಿ ಆಕರ್ಷಕವಾದ ಮನಸ್ಸು ದಕ್ಷತೆಯಿಂದ ಕೂಡಿದ ಮನಸ್ಸಿನೆದುರು ಸೋಲಲೇಬೇಕು. ದಕ್ಷತೆಯ ಮನಸ್ಸು ಕೊನೆಗೆ ಗೆಲ್ಲುವುದು. ಏಕೆಂದರೆ ಈ ಪ್ರಪಂಚಕ್ಕೆ ಅರ್ಥವಾಗುವುದು ಗಣಿತದ ಲೆಕ್ಕಾಚಾರದ ಭಾಷೆಯೇ ಹೊರತು ಪ್ರೀತಿಯ ಭಾಷೆಯಲ್ಲ. ಆದರೆ ಯಾವ ಕ್ಷಣದಲ್ಲಿ ನಿಮ್ಮ ದಕ್ಷತೆ ಮನೋಹರವಾದುದರ ವಿರುದ್ಧ ಗೆಲುವು ಸಾಧಿಸಿತೋ ಅದೇ ಕ್ಷಣದಲ್ಲಿ ನೀವು ಬೆಲೆಕಟ್ಟಲಾಗದ ಒಂದನ್ನು ಕಳೆದುಕೊಂಡಿರಿ. ಈಗ ನೀವು ಇನ್ನು ಮುಂದೆ ನಿಜವಾದ ವ್ಯಕ್ತಿಯಾಗಿರುವುದಿಲ್ಲ. ನೀವೊಂದು ಯಂತ್ರವಾಗಿ ಬಿಡುವಿರಿ. ಯಂತ್ರ ಮಾನವನಂತೆಯೇ ನಡೆದಾಡುವಿರಿ. ಈ ಕಾರಣದಿಂದಾಗಿಯೇ ಸ್ತ್ರೀ ಮತ್ತು ಪುರುಷನ ನಡುವೆ ನಿರಂತರ ಸಮರ ನಡೆದೇ ಇದೆ. ಆದರೆ ಅವರಿಬ್ಬರೂ ಪ್ರತ್ಯೇಕವಾಗಿರುವುದು ಸಾಧ್ಯವೇ ಇಲ್ಲ. ಅವರು ಮತ್ತೆ ಮತ್ತೆ ಒಂದಾಗಲೇಬೇಕು, ಸಂಬಂಧ ಬೆಸೆದುಕೊಳ್ಳಲೇಬೇಕು. ಆದರೂ ಅವರು ಒಂದಾಗಿಯೇ ಇರುವುದು ಸಾಧ್ಯವಿಲ್ಲ. ಈ ಹೋರಾಟ ಹೊರಗಿನದಲ್ಲ, ಹೋರಾಟ ನಿಮ್ಮೊಳಗೆ ನಡೆಯುತ್ತಿರುವುದು. ಇದು ನನ್ನ ತಿಳುವಳಿಕೆ. ಎಲ್ಲಿಯ ತನಕ ನೀವು ನಿಮ್ಮೊಳಗಿನ ಈ ಸಮರವನ್ನು ಕೊನೆಗಾಣಿಸುವುದಿಲ್ಲವೋ, ನಿಮ್ಮ ಎಡ ಮತ್ತು ಬಲಭಾಗಗಳ ನಡುವಿನ ಸಮರವನ್ನು ಕೊನೆಗಾಣಿಸುವುದಿಲ್ಲವೋ, ಅಲ್ಲಿಯವರೆಗೂ ನೀವು ಪ್ರೀತಿ ಪ್ರೇಮದ ವಿಷಯದಲ್ಲಿ ಶಾಂತಿಯಿಂದಿರುವುದು ಸಾಧ್ಯವಿಲ್ಲ. ಅದು ಸಾಧ್ಯವೇ ಇಲ್ಲ. ಏಕೆಂದರೆ ನಿಮ್ಮೊಳಗಿನ ಆ ಹೋರಾಟ ನಿಮ್ಮ ಹೊರಗೂ ಪ್ರತಿಫಲಿಸುತ್ತಿರುತ್ತದೆ. ನೀವು ನಿಮ್ಮೊಳಗೆ ಹೋರಾಡುತ್ತಾ ಮೆದುಳಿನ ಎಡಭಾಗದೊಂದಿಗೆ ನಿಮ್ಮನ್ನು ಗುರುತಿಸಿಕೊಂಡು ವಿಚಾರ ಮಾಡುತ್ತಲೇ ಹೋದರೆ ನೀವು ನಿರಂತರವಾಗಿ ಮೆದುಳಿನ ಬಲಭಾಗದ ಮೇಲೆ ಅಧಿಕಾರ ಚಲಾಯಿಸುತ್ತಾ ನಂತರ ನಿಮ್ಮ ಬದುಕಿನಲ್ಲೂ ನೀವು ಪ್ರೀತಿಸುವ ಹೆಣ್ಣಿನೊಂದಿಗೂ ಹಾಗೆಯೇ ನಡೆದುಕೊಳ್ಳುವಿರಿ. ಆ ಹೆಣ್ಣು ತನ್ನೊಳಗೆ ನಿರಂತರವಾಗಿ ಈ ತರ್ಕ ಕಾರಣಗಳ ವಿರುದ್ಧ ಹೋರಾಡುತ್ತಾ ಜೀವನದಲ್ಲೂ ತಾನು ಪ್ರೀತಿಸಿದ ಪುರುಷನ ವಿರುದ್ಧ ಹೋರಾಡುತ್ತಲೇ ಹೋಗುತ್ತಾಳೆ. ಹೀಗೆ ಬಹುತೇಕ ಎಲ್ಲ ಸಂಬಂಧಗಳು ಕುರೂಪವೇ. ಅದರಲ್ಲಿ ಹೊರತುಪಡಿಸುವಂತಹದ್ದು ನಗಣ್ಯವೆನಿಸುವಷ್ಟು ಅಲ್ಪ. ಆರಂಭದಲ್ಲಿ ಎಲ್ಲ ಸಂಬಂಧಗಳು ಸುಂದರವಾಗಿ ಮಧುರವಾಗಿರುತ್ತವೆ. ಆರಂಭದಲ್ಲಿ ನೀವು ವಾಸ್ತವಿಕತೆಯನ್ನು ತೋರಿಸಿಕೊಳ್ಳುವುದಿಲ್ಲ, ಬಹುತೇಕ ನಾಟಕವಾಡಿರುತ್ತೀರಿ. ಒಂದು ಸಾರಿ ಸಂಬಂಧಗಳು ಒಂದು ಹಂತ ತಲುಪಿ ಸ್ಥಾಪಿತಗೊಂಡು ನೀವು ವಿಶ್ರಮಿಸುವಂತಾದರೆ ನಿಮ್ಮೊಳಗಿನ ಘರ್ಷಣೆ ಗುಳ್ಳೆಯಂತೆ ಮೇಲೆದ್ದು ಬರುತ್ತದೆ.
ಅದು ನಿಮ್ಮ ಸಂಬಂಧದ ಮೇಲೆ ಪರಿಣಾಮ ಬೀರುತ್ತದೆ. ನಂತರ ನಿಮ್ಮ ನಡುವೆ ಹೋರಾಟ ಆರಂಭವಾಗುತ್ತದೆ. ಆಗ ಶುರುವಾಗುತ್ತದೆ ಸಾವಿರದೊಂದು ವಿಧದಲ್ಲಿ ಒಬ್ಬರನ್ನೊಬ್ಬರು ಹೀಯಾಳಿಸುವ, ಕಿಚಾಯಿಸುವ, ಹಾಳು ಮಾಡಲೆತ್ತಿಸುವ ಮೂಲಕ ಸಂಬಂಧ ಹದಗೆಡುತ್ತಾ ಸಾಗುತ್ತದೆ. ಇದರಿಂದಾಗಿಯೇ ಪರಸ್ಪರ ಏಕಲಿಂಗಿಗಳು ಇಬ್ಬರು ಪುರುಷರು ಅಥವಾ ಇಬ್ಬರು ಸ್ತ್ರೀಯರ ನಡುವೆ ಆಕರ್ಷಣೆ ಉಂಟಾಗುತ್ತದೆ. ಯಾವಾಗ ಸಮಾಜದಲ್ಲಿ ಸ್ತ್ರೀ ಮತ್ತು ಪುರುಷರ ನಡುವೆ ಭೇದ ತೀವ್ರವಾಗುತ್ತದೋ ಆಗ ಸಲಿಂಗ ಕಾಮ ತಲೆ ಎತ್ತುತ್ತದೆ. ಏಕೆಂದರೆ ಪುರುಷ ಪುರುಷನೊಂದಿಗೆ ಪ್ರೀತಿಸುತ್ತಿರುವಾಗ ಅಷ್ಟೊಂದು ಘರ್ಷಣೆ ಇರುವುದಿಲ್ಲ. ಅವರ ನಡುವಿನ ಪ್ರೀತಿಯ ಸಂಬಂಧವು ಅಷ್ಟೊಂದು ತೃಪ್ತಿ, ಆನಂದ, ಸುಖ ನೀಡುವಂತಹುದಾಗಿರುವುದಿಲ್ಲ. ಆದರೂ ಸ್ತ್ರೀ ಪುರುಷರ ನಡುವಿನ ಸಂಬಂಧದಷ್ಟು ಕುರೂಪವಾಗಿ ಅಂತೂ ಇರುವುದಿಲ್ಲ. ಸ್ತ್ರೀಯರು ಇದೇ ರೀತಿ ಘರ್ಷಣೆ ತೀವ್ರವಾದಾಗ ಸಲಿಂಗಕಾಮಿಗಳಾಗುತ್ತಾರೆ. ಏಕೆಂದರೆ ಇಬ್ಬರು ಸ್ತ್ರೀಯರು ಪ್ರೀತಿಯಲ್ಲಿರುವಾಗಲೂ ಅಷ್ಟೊಂದು ತೀವ್ರವಾದ ಘರ್ಷಣೆ ಆಗುವುದಿಲ್ಲ. ಒಂದೇ ಸ್ವಭಾವದವರು ಸೇರಿದಾಗ ಇಬ್ಬರು ಅರ್ಥ ಮಾಡಿಕೊಳ್ಳಬಲ್ಲವರಾಗಿರುತ್ತಾರೆ. ಹೀಗೆ ಸಲಿಂಗಿಗಳ ನಡುವೆ ಅರ್ಥ ಮಾಡಿಕೊಳ್ಳುವುದೇನೋ ಸಾಧ್ಯವಾಗಬಹುದು, ಆದರೆ ಆಕರ್ಷಣೆ ನಷ್ಟವಾಗುತ್ತದೆ. ವಿರುದ್ಧ ಗುಣಧರ್ಮದ ಧ್ರುವಗಳು ನಷ್ಟವಾಗಿ ಬಿಡುತ್ತವೆ. ಅರ್ಥ ಮಾಡಿಕೊಳ್ಳುವುದು ಸಾಧ್ಯ, ಆದರೆ ಆ ಎಲ್ಲ ಉದ್ವೇಗ, ಬಿಗುವು, ಉದ್ರೇಕ, ಸವಾಲುಗಳು ಮಾಯವಾಗಿ ಬಿಡುತ್ತವೆ. ನೀವು ಸವಾಲನ್ನು ಸ್ವೀಕರಿಸಿದರೆ ಘರ್ಷಣೆ ಶುರುವಾಗುತ್ತದೆ. ಏಕೆಂದರೆ ನಿಜವಾದ ಸಮಸ್ಯೆ ಇರುವುದು ನಿಮ್ಮೊಳಗೆ. ನೀವು ಸ್ಥಿರವಾಗಿ ಸ್ಥಾಪಿತವಾಗುವವರೆಗೂ, ನಿಮ್ಮೊಳಗಿನ ಪುರುಷ ಮನಸ್ಸು ಮತ್ತು ಸ್ತ್ರೀಯ ಮನಸ್ಸುಗಳ ನಡುವೆ ಆಳವಾದ ಸಮರಸತೆ ಉಂಟಾಗುವವರೆಗೂ ನೀವು ನಿಜವಾಗಿ ಪ್ರೀತಿಸಲಾರಿರಿ. ಜನರು ನನ್ನ ಬಳಿಗೆ ಬಂದು ಆಳವಾದ ಸಂಬಂಧಗಳಲ್ಲಿ ತೊಡಗುವುದು ಹೇಗೆಂದು ಕೇಳುತ್ತಾರೆ. ಅವರಿಗೆ ನಾನು ಹೇಳುವುದಿಷ್ಟೇ, ಮೊದಲು ನೀವು ಆಳವಾಗಿ ಧ್ಯಾನದಲ್ಲಿ ತೊಡಗಿರಿ. ನಿಮ್ಮೊಳಗಿನ ಸಮಸ್ಯೆಗಳನ್ನು ನೀವು ಬಗೆಹರಿಸಿಕೊಳ್ಳದ ಹೊರತು ನೀವು ಈಗಾಗಲೇ ಇರುವುದಕ್ಕಿಂತಲೂ ಹೆಚ್ಚಿನ ಸಮಸ್ಯೆಗಳನ್ನು ಸೃಷ್ಟಿಸುವಿರಿ. ನೀವು ಸಂಬಂಧದೊಳಗೆ ತೊಡಗಿದರೆ ಈ ಸಮಸ್ಯೆಗಳು ಬೆಳೆಯುತ್ತಲೇ ಹೋಗುವುದು. ಸುಮ್ಮನೆ ಗಮನಿಸಿ, ಪ್ರಪಂಚದಲ್ಲೇ ಅತ್ಯಂತ ಮಹತ್ತರವಾದ, ತುಂಬಾ ಸುಂದರವಾದ ಸಂಗತಿಯೆಂದರೆ ಪ್ರೇಮ. ಆದರೆ ನೀವು ಅದಕ್ಕಿಂತಲೂ ಕುರೂಪವಾದದ್ದು, ನರಕ ಸದೃಶವಾದದ್ದನ್ನು ತೋರಿಸಬಲ್ಲಿರಾ? ಒಂದು ಸಾರಿ ಮುಲ್ಲಾ ನಸ್ರುದ್ದೀನ್ ನನ್ನ ಬಳಿ ಹೇಳಿದ, ನಾನು ಇದುವರೆಗೆ ನನ್ನ ಜೀವನದಲ್ಲಿ ಕೆಟ್ಟ ದಿನಗಳು ಬರದಂತೆ ತಿಂಗಳುಗಳಿಂದ ತಡೆದಿದ್ದೆ. ಆದರೆ ಈಗ ನಾನು ಹೋಗಲೇಬೇಕಾಗಿದೆ. ನಾನು ಕೇಳಿದೆ, ಏನು, ವೈದ್ಯರ ಬಳಿಗೋ ಅಥವಾ ದಂತ ವೈದ್ಯರ ಬಳಿಗೋ? ಆತ ಹೇಳಿದ, ಎರಡೂ ಅಲ್ಲ, ನಾನು ಮದುವೆಯಾಗುತ್ತಿದ್ದೇನೆ.
ನೀವು ಅದರ ಹೊರಗಿದ್ದಾಗ ಅದೊಂದು ರೀತಿಯ ಮರಳುಗಾಡಿನ ಓಯಸಿಸ್ನಂತೆ ಕಾಣುತ್ತದೆ. ಆದರೆ ನೀವು ಅದರ ಹತ್ತಿರ ಬಂದಂತೆಲ್ಲ ಅದು ಮರೀಚಿಕೆಯಾಗಿ, ಬಳಿ ಬಂದಂತೆಲ್ಲ ಅದು ಒಣಗಿ ಹೋಗಿ ಅದೃಶ್ಯವಾಗುವಂತೆ ತೋರುತ್ತದೆ. ಒಂದು ಸಾರಿ ಅದರಲ್ಲಿ ಸಿಕ್ಕಿ ಹಾಕಿಕೊಂಡರೆ ಅದೊಂದು ಜೈಲು ಶಿಕ್ಷೆ. ಈ ಜೈಲು ಶಿಕ್ಷೆ ನಿಮಗೆ ಆಗುತ್ತಿರುವುದು ಇನ್ನೊಬ್ಬರಿಂದಲ್ಲ, ಅದು ನಿಮ್ಮೊಳಗಿನಿಂದಲೇ ಬರುತ್ತಿದೆ. ನಿಮ್ಮ ಎಡಭಾಗದ ಮೆದುಳು ತನ್ನ ಪ್ರಭುತ್ವ ತೋರುತ್ತಿದ್ದರೆ ನೀವು ಬಹಳ ಯಶಸ್ವಿ ಜೀವನ ನಡೆಸುವಿರಿ. ಎಷ್ಟು ಯಶಸ್ವಿ ಎಂದರೆ ನೀವು ನಲವತ್ತರ ವಯಸ್ಸಿಗೆ ತಲುಪುವ ವೇಳೆಗೆ ಅಲ್ಸರ್ ನಿಮ್ಮನ್ನು ಬಾಧಿಸುತ್ತಿರುತ್ತದೆ. ನೀವು ನಲವತ್ತೈದು ತಲುಪುವ ವೇಳೆಗೆ ಕನಿಷ್ಠವೆಂದರೂ ಒಂದೆರಡು ಹೃದಯಾಘಾತವಾಗಿರುತ್ತದೆ. ಐವತ್ತು ತಲುಪುವ ವೇಳೆಗೆ ಬಹುತೇಕ ಸತ್ತಂತಿರುವಿರಿ. ಆದರೆ ಯಶಸ್ವಿಯಾಗಿ ಸತ್ತಿರುವಿರಿ. ನೀವೊಬ್ಬ ಹೆಸರಾಂತ ವಿಜ್ಞಾನಿಯಾಗಿರಬಹುದು, ಆದರೆ ವೈಯಕ್ತಿಕವಾಗಿ ಮನುಷ್ಯನಾಗಿ ಏನೂ ವಿಶೇಷವಾಗಿರುವುದಿಲ್ಲ. ನೀವು ಸಾಕಷ್ಟು ಧನ ಕನಕ ಆಸ್ತಿ ಪಾಸ್ತಿ ಸಂಗ್ರಹಿಸಬಹುದು, ಆದರೆ ಅಮೂಲ್ಯವಾದುದನ್ನೆಲ್ಲ ನೀವು ಕಳೆದುಕೊಂಡಿರುವಿರಿ. ನೀವು ಅಲೆಕ್ಸಾಂಡರ್ನಂತೆ ಇಡೀ ಜಗತ್ತನ್ನೇ ಗೆದ್ದಿರಬಹುದು, ಆದರೆ ನಿಮ್ಮೊಳಗಿನ ಜಗತ್ತೇ ನಿಮ್ಮ ವಶದಲ್ಲಿ ಇರುವುದಿಲ್ಲ. ಮೆದುಳಿನ ಎಡಭಾಗ ಹಲವು ಆಕರ್ಷಣೆಗಳನ್ನು ಒಳಗೊಂಡಿರುತ್ತದೆ. ಅದು ಪ್ರಾಪಂಚಿಕವಾದ ಮೆದುಳು. ಅದರ ಕಾಳಜಿಯೆಲ್ಲವೂ ಪ್ರಾಪಂಚಿಕವಾದ ವಸ್ತುಗಳ ಕಡೆಗೆ ಮಾತ್ರ. ಅದು ಕಾರು, ಹಣ, ಮನೆಗಳು, ಅಧಿಕಾರ, ಘನತೆ ಇವುಗಳ ಸುತ್ತ ಸುತ್ತುತ್ತಿರುತ್ತದೆ. ಮೆದುಳಿನ ಬಲಭಾಗ ಸನ್ಯಾಸಿಯ ಮಾರ್ಗ ಅನುಸರಿಸುತ್ತದೆ. ಅದರ ಆಸಕ್ತಿಯೆಲ್ಲವೂ ಆಂತರ್ಯದೆಡೆಗೆ, ತನ್ನೊಳಗಿನ ಪ್ರಪಂಚ, ತನ್ನ ಆನಂದದ ಸ್ಥಿತಿ, ಪ್ರಾಪಂಚಿಕ ವಸ್ತುಗಳೆಡೆ ನಿಷ್ಕಾಳಜಿ. ಪ್ರಾಪಂಚಿಕ ಸುಖಗಳು ದೊರೆತರೂ ಸರಿ, ದೊರೆಯದಿದ್ದರೂ ಸರಿ, ಬದುಕು ಸಾಗುತ್ತಿರುವುದರಲ್ಲಿ ಇರುವ ಕಾಳಜಿ ಭವಿಷ್ಯದ ಕುರಿತು ಇರುವುದಿಲ್ಲ. ಬದುಕಿನ ಕಾವ್ಯದಲ್ಲಿ ಇರುವ ಆಸಕ್ತಿ ಲೆಕ್ಕಾಚಾರದಲ್ಲಿ ಇರುವುದಿಲ್ಲ. ನಾನೊಂದು ಕಥೆಯನ್ನು ಕೇಳಿದ್ದೆ. ಫಿಂಕಲ್ಸ್ಟೀನ್ ಎಂಬಾತ ಕುದುರೆ ರೇಸಿನಲ್ಲಿ ಅಪಾರ ಹಣ ಮಾಡಿದ. ಸಹಜವಾಗಿ ಮಾಸ್ಕೋವಿಟ್ಸ್ ಎಂಬಾತನಿಗೆ ಇದರಿಂದ ಹೊಟ್ಟೆಯುರಿಯಾಗಿತ್ತು. ಆತ ಕೇಳಿದ, ಫಿಂಕಲ್ಸ್ಟೀನ್, ನೀನು ಇದನ್ನು ಹೇಗೆ ಸಾಧಿಸಿದೆ ಎಂದು. ತುಂಬಾ ಸುಲಭ ಎಂದು ಫಿಂಕಲ್ಸ್ಟೀನ್ ಹೇಳಿದ. ಅದೊಂದು ಕನಸು. ಆ ಕನಸೇ? ಹೌದು, ನಾನು ಮೂರು ಕುದುರೆಗಳ ಮೇಲೆ ಬಾಜಿ ಕಟ್ಟಲು ಯತ್ನಿಸುತ್ತಿದ್ದೆ. ಆದರೆ ಮೂರನೇ ಕುದುರೆ ಯಾವುದೆಂದು ನನಗೆ ಏನು ಮಾಡಿದರೂ ಹೊಳೆಯುತ್ತಿರಲಿಲ್ಲ. ಹಿಂದಿನ ರಾ ದಿನ ರಾತ್ರಿ ನನ್ನ ಕನಸಿನಲ್ಲಿ ಒಂದು ಏಂಜಲ್ ನನ್ನ ಮಂಚದ ತಲೆಯ ಬದಿಯಲ್ಲಿ ನಿಂತು ಹೇಳುತ್ತಲೇ ಹೋಯಿತು, ಫಿಂಕಲ್ಸ್ಟೀನ್, ನಿನ್ನ ಮೇಲೆ ಆಶೀರ್ವಾದವಾಗಿದೆ, ಏಳು ಬಾರಿ ಏಳು ಆಶೀರ್ವಾದಗಳಾಗಿವೆ ಎಂದು.
ನನಗೆ ಎಚ್ಚರವಾದಾಗ ನನಗೆ ಅರಿವಾಯಿತು, ಏಳು ಬಾರಿ ಏಳು ಅಂದರೆ ಏಳರಿಂದ ಏಳನ್ನು ಗುಣಿಸಿದರೆ ನಲವತ್ತೆಂಟು ಮತ್ತು ಕುದುರೆ ಸಂಖ್ಯೆ ನಲವತ್ತೆಂಟು ಹೆವನ್ಲಿ ಡ್ರೀಮ್ ಎಂಬ ಕುದುರೆಯದು. ಆದ್ದರಿಂದ ನನ್ನ ಭಾಷೆ ನನ್ನ ಬಾಜಿಯಲ್ಲಿ ಹೆವನ್ಲಿ ಡ್ರೀಮ್ ಕುದುರೆಯನ್ನು ನನ್ನ ಮೂರನೇ ಕುದುರೆಯಾಗಿಸಿ ಬಾಜಿ ಕಟ್ಟಿದೆ. ಎಲ್ಲವನ್ನೂ ಬಾಚಿಕೊಂಡು ಬಿಟ್ಟೆ ಅಷ್ಟೇ. ಆಗ ಮಾಸ್ಕೋವಿಟ್ಸ್ ಕೇಳಿದ, ಆದರೆ ಫಿಂಕಲ್ಸ್ಟೀನ್, ಏಳನ್ನು ಏಳರಿಂದ ಗುಣಿಸಿದರೆ ಬರುವ ಸಂಖ್ಯೆ ನಲವತ್ತೊಂಬತ್ತು ಅಲ್ಲವೇ ಎಂದ. ಆಗ ಫಿಂಕಲ್ಸ್ಟೀನ್ ಹೇಳಿದ, ಓ, ಹಾಗಿದ್ದರೆ ನೀನು ಗಣಿತಜ್ಞನಾಗು. ಬದುಕಲು ಎರಡು ಮಾರ್ಗಗಳಿವೆ. ಒಂದು ಅಂಕಿ ಸಂಖ್ಯೆಗಳನ್ನು ಆಧರಿಸಿ ನಡೆದರೆ, ಇನ್ನೊಂದು ಕನಸಿನ ಮಾರ್ಗ. ಇದರಲ್ಲಿ ಕನಸು ದರ್ಶನಗಳೇ ಬದುಕಲು ಆಧಾರ. ಎರಡೂ ಮಾರ್ಗಗಳು ಸಂಪೂರ್ಣ ವಿಭಿನ್ನವಾದುದು. ಇನ್ನೊಂದು ದಿನ ಯಾರೋ ಕೇಳಿದರು, ನಿಜವಾಗಲೂ ದೆವ್ವ ಭೂತಗಳು ಯಕ್ಷಿಣಿ ಗಂಧರ್ವರು ಇದ್ದಾರೆಯೇ ಎಂದು. ಹೌದು, ಇದ್ದಾರೆ. ನೀವು ನಿಮ್ಮ ಬಲಭಾಗದ ಮೆದುಳನ್ನು ಬಳಸಿ ಸಾಗಿದರೆ ಅವರೆಲ್ಲರೂ ಇದ್ದಾರೆ. ನಿಮ್ಮ ಎಡಭಾಗದ ಮೆದುಳನ್ನು ಬಳಸಿ ಸಾಗಿದರೆ ಅವ್ಯಾವುದೂ ಇಲ್ಲ. ಎಲ್ಲ ಮಕ್ಕಳು ಬಲಭಾಗದ ಮೆದುಳನ್ನು ಬಳಸುತ್ತವೆ. ಆದ್ದರಿಂದಲೇ ಅವು ತಮ್ಮ ಸುತ್ತ ದೆವ್ವಗಳನ್ನು ಯಕ್ಷಿಣಿಗಳನ್ನು ಕಾಣುತ್ತಾರೆ. ಆದರೆ ನೀವು ಅವರೊಡನೆ ಮಾತನಾಡುತ್ತಾ ಅವನ್ ಅದನ್ನೆಲ್ಲ ಖಂಡಿಸಿ ಅವರನ್ನು ಅವರ ಪಾಡಿಗೆ ಇರಲು ಬಿಡದೆ, ಅರ್ಥಹೀನವಾದುದು, ನೀನೊಬ್ಬ ಮೂರ್ಖ, ಎಲ್ಲಿದ್ದಾರೆ ಯಕ್ಷಿಣಿ ಗಂಧರ್ವರು, ಅದೆಲ್ಲ ಏನೂ ಇಲ್ಲ, ನೀನು ನಿನ್ನ ನೆರಳನ್ನೇ ನೋಡಿ ಭ್ರಮಿಸುತ್ತಿರುವೆ ಎನ್ನುವಿರಿ. ಹೀಗೆ ನೀವು ಮಗುವಿಗೆ ಅರ್ಥ ಮಾಡಿಸುವ ಹೊತ್ತಿಗೆ ನಿಸ್ಸಹಾಯಕವಾದ ಮಗು ನಿಮ್ಮ ಮಾತುಗಳನ್ನು ಕೇಳುತ್ತಾ ನಿಧಾನವಾಗಿ ತನ್ನ ಬಲಭಾಗದ ಮೆದುಳನ್ನು ಬಳಸುವುದನ್ನು ಬಿಟ್ಟು ತನ್ನ ಎಡಭಾಗದ ಮೆದುಳು ಬಳಸಲಾರಂಭಿಸುತ್ತದೆ. ಅದು ಹಾಗೆ ಮಾಡಲೇಬೇಕು. ಅದು ನಿಮ್ಮ ಪ್ರಪಂಚದಲ್ಲಿ ಬದುಕಬೇಕಾಗಿದೆ. ಅದು ತನ್ನ ಎಲ್ಲ ಕನಸುಗಳನ್ನು ಮರೆಯಲೇಬೇಕಾಗಿದೆ. ತನ್ನ ಎಲ್ಲ ಕಲ್ಪನೆಗಳನ್ನು ಕಾವ್ಯವನ್ನು ಮರೆಯಲೇಬೇಕಾಗಿದೆ. ಗಣಿತವನ್ನು ಲೆಕ್ಕಾಚಾರವನ್ನು ಅದು ಕಲಿಯಲೇಬೇಕಾಗಿದೆ. ಅದು ಗಣಿತದಲ್ಲಿ ಯಶಸ್ವಿಯೇನೋ ಆಗುತ್ತದೆ, ಆದರೆ ಬದುಕಿನಲ್ಲಿ ತನ್ನ ತನ ಕಳೆದುಕೊಂಡು ಈ ಕೊಟ್ಟ ಗೊಂಬೆಯಂತೆ ನಡೆಯುತ್ತದೆ. ಅಸ್ತಿತ್ವ ದೂರ ದೂರ ಹೋದಂತೆ ನಿಮ್ಮ ಮಗು ಮಾರುಕಟ್ಟೆಯಲ್ಲಿ ಮಾರಾಟಕ್ಕಿಟ್ಟಿರುವ ಒಂದು ವಸ್ತುವಾಗಿ ಬಿಡುತ್ತದೆ. ಅದರ ಬದುಕೆ ಅರ್ಥಹೀನವಾಗಿ ಬಿಡುತ್ತದೆ. ಜಗತ್ತಿನ ದೃಷ್ಟಿಯಲ್ಲಿ ಅದು ಅರ್ಥಪೂರ್ಣವಾಗಿ ಬದುಕಿದರೂ ವೈಯಕ್ತಿಕವಾಗಿ ಅರ್ಥಹೀನವಾಗಿ ಬಿಡುತ್ತದೆ.
ಸನ್ಯಾಸಿಯಾದವನು ತನ್ನ ಕಲ್ಪನೆಗಳ ಮೂಲಕ ಬದುಕುತ್ತಾನೆ. ಕನಸು ಕಾಣುವ ಮನಸ್ಸಿನ ಗುಣವನ್ನು ಆಧರಿಸಿ ಬದುಕುತ್ತಾನೆ. ಆತ ಕಾವ್ಯಾತ್ಮಕವಾಗಿ ಬದುಕುತ್ತಾನೆ. ಬದುಕನ್ನು ಒಂದು ಕಾವ್ಯವಾಗಿ ಸ್ವೀಕರಿಸುತ್ತಾನೆ. ದರ್ಶನಗಳ ಮೂಲಕ ನೋಡುತ್ತಾನೆ. ಗಿಡ ಮರಗಳು ನಿಮಗೆ ಕಾಣುವುದಕ್ಕಿಂತ ಹೆಚ್ಚು ಹಸಿರಾಗಿ ಕಾಣುತ್ತವೆ. ಹಕ್ಕಿಗಳು ಇನ್ನೂ ಸುಂದರವಾಗಿರುತ್ತವೆ. ಕಾಣುವ ಪ್ರತಿಯೊಂದು ಹೊಳೆಹೊಳೆಯುತ್ತಿರುತ್ತದೆ. ಸಾಧಾರಣವಾದ ಗಾಜಿನ ಚೂರು ವಜ್ರದಂತೆ ಹೊಳೆಯುತ್ತದೆ. ಸಾಧಾರಣವಾದ ಬಂಡೆಗಳು ಅಸಾಧಾರಣವಾಗಿರುತ್ತವೆ. ಅವರಿಗೆ ಯಾವುದು ಸಾಧಾರಣ, ಸಾಮಾನ್ಯ ಎಂದು ಅನಿಸುವುದೇ ಇಲ್ಲ. ನೀವು ನಿಮ್ಮ ಮೆದುಳಿನ ಬಲಭಾಗದಿಂದ ನೋಡಿದರೆ ಎಲ್ಲವೂ ದೈವತ್ವ ಹೊಂದಿರುವಂತೆ, ಪವಿತ್ರವಾಗಿರುವಂತೆ ತೋರುತ್ತದೆ. ಧರ್ಮ ಎನ್ನುವುದು ಹುಟ್ಟಿದ್ದೇ ಮೆದುಳಿನ ಈ ಬಲಭಾಗದಿಂದ. ಪ್ರಿಯರೇ, ಇಲ್ಲಿಗೆ ನಾವು ಈ ಉಪನ್ಯಾಸವನ್ನು ನಿಲ್ಲಿಸಿ ಮತ್ತೊಂದು ಸವಿಕರ ಪ್ರಶ್ನೆಯೊಂದಿಗೆ ಮುಂದುವರಿಸೋಣ. ಜೈ ಓಶೋ, ಜೈ ಜೈ ಓಶೋ.